ಹಾಯ್ ಎಲ್ಲರಿಗೂ ಶ್ರೀತಾ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಾನು ಸ್ಮಿತಾ. ಇವತ್ತು ಜಲದಿಗೆರೆಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ಅಲ್ಲಿ ಕುರಿನೂ ಕೂಡ ಕಡಿದು ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬಂದ್ವಿ. ಅದು ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿರುತ್ತೆ. ಅದಕ್ಕೆ ಮುಂಚೆ ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದಿರೋದು ಯಡಿಯೂರ್ ಹತ್ರ ಇರುವಂಥ ಒಂದು ದೇವಸ್ಥಾನ. ಊರ ಹೆಸರೇ ಜಲದಿಗೆರೆ ಅಂತ ಹೇಳಿಬಿಟ್ಟು, ಹಾಗೆ ದೇವಸ್ಥಾನದ ಹೆಸರು ಜಲದಿಗೆರಮ್ಮ ಅಂತ ಇದೆ. ತುಂಬ ಪವರ್ಫುಲ್ ದೇವರು. ಇಲ್ಲಿ ಕೋಳಿ ಕುರಿ ಪ್ರತಿಯೊಬ್ಬರು ಹರಕೆ ಕಟ್ಕೊಂಡು ಕೋಳಿ ಕುರಿನ ಬಲಿ ಕೊಡ್ತಾರೆ. ನಾವು ಹೋಗಿದ್ದು ಬೆಳಗ್ಗೆ ಎಂಟು ಗಂಟೆ ಆಗಿತ್ತು. ಅಲ್ಲಿ ಆಗ ತಾನೇ ಪೂಜೆ ಶುರು ಮಾಡ್ತಾ ಇದ್ರು. ಸ್ವಲ್ಪ ದಿನಗಳ ಹಿಂದೆ ಇಲ್ಲಿ ಜಾತ್ರೆ ಆಗಿದ್ರಿಂದ ಫ್ಲವರ್ ಡೆಕೋಶ್ ಡೆಕೋರೇಷನ್ ಎಲ್ಲ ಹಾಗೆ ಇದೆ.
ಹೋಗ್ಬೋದಾ ಒಳಗಡೆ?
ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಹರಕೆ ಕಟ್ಕೊಳ್ಳೋದಕ್ಕೆ ತುಂಬಾನೇ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಏನೇ ಹರಕೆ ಕೊಟ್ಕೊಂಡ್ರು ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾರೆ. ನಮ್ಮದು ಒಂದು ಹರಕೆ ಇತ್ತು, ಕುರಿ ಇತ್ತು ನಮ್ಮ ಕಡೆಯವ್ರು, ನಮ್ಮ ಅಕ್ಕ ಬಾವಂದು. ಇಲ್ಲಿ ನೋಡ್ಬೋದು ಕಂಬಿಗಳಿಗೆ ಬೀಗ ಹಾಕಿದ್ದಾರೆ. ಅಲ್ಲಿ ಮಧ್ಯ ಮಧ್ಯದಲ್ಲಿ ಬೀಗಗಳನ್ನ ಹಾಕಿದ್ದಾರೆ. ಇದು ಕೂಡ ಹರಕೆ ಕಟ್ಕೊಂಡು ಬೀಗ ಹಾಕಿರುವಂಥದ್ದು. ಕುರಿ ಕಡಿಬೇಕು ಅಂದರೆ ಇಲ್ಲಿ ಬೆಳಗ್ಗೆನೇ ಬರಬೇಕು. ಬೆಳಗ್ಗೆ ಬಂದರೆ ಬೇಗ ಬೇಗ ಆಗಿಬಿಡುತ್ತೆ. ಲೇಟ್ ಆಗೋದ್ರೆ ತುಂಬ ಜನ ಜಾಸ್ತಿ ಆಗುತ್ತೆ, ಇನ್ನೂ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾವು ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಕುರಿ ಕಡಿಸ್ಬಿಟ್ಟು ಅಲ್ಲೇ ಕ್ಲೀನ್ ಕೂಡ ಮಾಡಿಕೊಡ್ತಾರೆ. ಕ್ಲೀನ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ದುಡ್ಡು ಕೊಡಬೇಕು ಅಷ್ಟೇ. ಇಪ್ಪತ್ತು ನಿಮಿಷಕ್ಕೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಬಿಡ್ತಾರೆ.
ಏನ್ ಚಂದ ಡೆಕೋರೇಷನ್ ಮಾಡಿದ್ದಾರೆ. ಎಂತ ಜಾತ್ರೆ ಆಯ್ತಾ?
ಹ್ಞೂ
ಹ್ಮ್ ಟಿವಿಲೆಲ್ಲ ಹಾಕ್ತಾರಲ್ಲ. ಹ್ಮ್ ಕಳ್ಸಲ್ಲ.
ತುಂಬ ಫೇಮಸ್ ದೇವಸ್ಥಾನ ಇದು.
ಹ್ಮ್.
ಇಲ್ಲಿ ಜಾತ್ರೆ ಆಗೋದನ್ನ ಟಿ ವಿಲಿ ಕೂಡ ತೋರಿಸ್ತಾರೆ ಅಂತ ಹೇಳ್ತಾರೆ.
ಒಳಗಡೆ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ, ಹಾಗಾಗಿ ಬಾಗಿಲು ಹಾಕಿದ್ದಾರೆ ಗರ್ಭಗುಡಿದು.
ಈ ಕಡೆಯಿಂದ ಧೂಳು ಬರುತ್ತೆ ನಮ್ಗೆ ಈ ಕಡೆಯಿಂದ. ಲಿಲ್ಲಿ ಕೈ ಲಿಲ್ಲಿ ಕೈ. ಗಾಡಿ తీసుకొచ్చినా బ్యాగ్ తెచ్చినాను. ఆడ మనం పెట్టుకునేదే మర్చిపోయినా నాకు.
ಈಗ ಕುರಿ ಕಡಿತಾರೆ, ಪೂಜೆ ಮಾಡಿಸ್ಕೊಬಂದು ಮುಂದುಗಡೆನೆ ದೇವಸ್ಥಾನದ ಮುಂದೆನೆ ಕಡಿಯುವಂಥದ್ದು. ಕುರಿ ತಲೆಗೆ ನೀರು ಹಾಕ್ತಾರೆ ಫಸ್ಟು, ಅದು ಒದರಿದ ಮೇಲೆ ಕಟ್ ಮಾಡೋದು. ನಮ್ಮ ಕುರಿ ಸ್ವಲ್ಪ ಲೇಟಾಗಿ ತಲೆ ಉದುರಿತ್ತು, ತುಂಬ ಯಾಕೋ ಬೇಜಾರಾಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ತಲೆ ಒದ್ ಒದರ್ತು. ಆಮೇಲೆ ಕಡ್ಕೊಂಡು ರಿಪೇರಿ ಮಾಡಿಸ್ಕೊಂಡು ತಗೊಬಂದ್ವಿ. ಇಲ್ಲಿ ನೀವು ನೋಡ್ಬೋದು, ಆ ಕಡೆ ಒಬ್ಬರು ದೃಷ್ಟಿ ನಿವಾರಿಸ್ಕೋತಾ ಇದ್ದಾರೆ. ನಮ್ಮ ದೃಷ್ಟಿನ ನಾವೇ ತೆಗೆದು ಆ ಲಿಂಬೆ ಹಣ್ಣನ್ನ ಕಾಲಲ್ಲಿ ಒತ್ತೋದು, ಅದರಿಂದ ದೃಷ್ಟಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಎಲ್ಲ ಕ್ಲೀನ್ ಮಾಡಿಸ್ಕೊ ಬಂದಿದ್ದಾಯಿತು, ಕಟ್ ಮಾಡಿ ಕ್ಲೀನ್ ಮಾಡಿಸ್ಕೊ ಬಂದಿದ್ದಾಯಿತು. ಇಲ್ಲಿ ನಾವು ರೂಮ್ ತಗೊಂಡಿದ್ವಿ ಅಂತ ಹಳೆಯ ವಿಡಿಯೋ, ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ರೂಮ್ ಮಾಡ್ಕೊಂಡಿದ್ವಿ ಅಂತ. ಆ ವಿಡಿಯೋನ ನೋಡಿಲ್ಲ ಅಂದರೆ ಇನ್ನೊಂದ್ಸರಿ ಹೇಳ್ತೀನಿ, ತೊಂದರೆ ಇಲ್ಲ. ಇಲ್ಲಿ ಕುರಿ ಕಡಿಬೇಕು ಅಂದರೆ ಒಂದು ದಿನ ಸ್ಟೇ ಆಗಬೇಕು. ಆವಾಗಲೂ ಆವಾಗ ಸ್ಟೇ ಆದಾಗ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಬೇಗ ಪೂಜೆ ಮಾಡ್ಕೊಬಂದು ಬೇಗ ಅಡುಗೆ ಮಾಡ್ಕೋಬೋದು, ಇಲ್ಲ ಅಂದರೆ ತುಂಬ ಲೇಟ್ ಆಗುತ್ತೆ. ಈ ಮನೇನ ಐದೂವರೆ ಸಾವಿರಕ್ಕೆ ತಗೊಂಡಿದ್ದು. ಇಲ್ಲಿ ಹೇಗೆ ಇರುತ್ತೆ ಅಂದರೆ ಎಲ್ಲರೂ ಕೂಡ ಇಲ್ಲಿ ಇದೇ ಥರ ರೂಮ್ ಮಾಡಿಕೊಂಡು ಕುರಿ ಕಡಿಸ್ಕೊಂಡು ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಅಲ್ಲಿ ಅವರಿಗೆ ಅನುಕೂಲ ಆಗೋ ಥರ ಇರುತ್ತೆ. ಅಂದರೆ ಮನೆಯಲ್ಲೇ ಪಾತ್ರೆಗಳನ್ನ ಇಟ್ಟಿರ್ತಾರೆ. ಒಂದು ಐವತ್ತು ಜನಕ್ಕೆ ಅಡುಗೆ ಮಾಡುವಂಥ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಟ್ಟಿರ್ತಾರೆ. ಸಪ್ಲೈ ಎಲ್ಲ ಇರುತ್ತೆ. ಹಾಗೆ ನೀರಿನ ವ್ಯವಸ್ಥೆ ಕೂಡ ಇರುತ್ತೆ. ಹಾಗಾಗಿ ಈ ಮನೆ ಈ ಒಂದು ದಿನಕ್ಕೆ ಐದೂವರೆ ಸಾವಿರ ತಗೊತಾರೆ. ಆಲ್ಮೋಸ್ಟ್ ಸಾಂಬಾರು ಕೂಡ ರೆಡಿ ಆಯಿತು, ಮಟನ್ ಸಾಂಬಾರು ರೆಡಿ ಆಯಿತು. ಹಾಗೆ ಊಟ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಹೀಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.